ವೀಕ್ಷಕರು, ಚಿತ್ರದುರ್ಗ ಜಿಲ್ಲೆಯ ಚಳ್ಳಕೆರೆ ತಾಲೂಕಿನ ತಳಕು ಗ್ರಾಮದಲ್ಲಿ ಸರ್ಕಾರಿ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ವೈದ್ಯಾಧಿಕಾರಿಗಳ ಕೊರತೆಯನ್ನು ಖಂಡಿಸಿ ವಿವಿಧ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಪ್ರತಿಭಟನೆ ನಡೆಸಿದರು. ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ತಳಕು ಹೋಬಳಿಯ ಸುಮಾರು 12ರಿಂದ 15 ಕಿಲೋಮೀಟರ್ವರೆಗೆ ಗ್ರಾಮೀಣ ಭಾಗದ ಹೊರರೋಗಿಗಳು ಆಗಮಿಸುತ್ತಿದ್ದು, ಆರೋಗ್ಯಾಧಿಕಾರಿಗಳು ಇಲ್ಲದೆ ಹೊರರೋಗಿಗಳಿಗೆ ಶಸ್ತ್ರಚಿಕಿತ್ಸೆ ಸೇರಿದಂತೆ ಇತರೆ ಕಾಯಿಲೆಗಳಿಗೆ ಸೂಕ್ತ ವೈದ್ಯಾಧಿಕಾರಿಗಳು ಇಲ್ಲದೆ ಹೊರರೋಗಿಗಳು ಪರದಾಡುವಂತಾಗಿದೆ. ಮೊಳಕಾಲ್ಮೂರು ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಎನ್ವೈ ಗೋಪಾಲಕೃಷ್ಣರವರು ಸರ್ಕಾರಿ ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ನುರಿತ ವೈದ್ಯಾಧಿಕಾರಿಗಳನ್ನು ನೇಮಕ ಮಾಡುವಂತೆ ಒತ್ತಾಯಿಸಿ ವಿವಿಧ ಸಂಘಟನೆಗಳು ಪ್ರತಿಭಟಿಸಿ ಮಾನ್ಯ ಜಿಲ್ಲಾ ಆರೋಗ್ಯಾಧಿಕಾರಿಗಳು, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಚಿತ್ರದುರ್ಗ ಇವರ ಮುಖಾಂತರ ಸರ್ಕಾರಕ್ಕೆ ಮನವಿ ಸಲ್ಲಿಸಿದರು. ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಹಾಗೂ ಕನ್ನಡ ರಕ್ಷಣಾ ವೇದಿಕೆ ಸಂಘಟನೆಗಳ ಸಹಯೋಗದೊಂದಿಗೆ ನಡೆದ ಪ್ರತಿಭಟನೆಯಲ್ಲಿ ತಳುಕು ರೈತ ಸಂಘದ ಮಲ್ಲೇಶ, ತಳುಕು ಎಸ್ಡಿಎಂಸಿ ಸದಸ್ಯರಾದ ನಾಗರಾಜು, ರೆಡ್ಡಿಹಳ್ಳಿ ವೀರಣ್ಣ, ತಾಲೂಕು ಪಂಚಾಯತಿ ಮಾಜಿ ಸದಸ್ಯರಾದ ತಿಪ್ಪಕ್ಕ ಮಲ್ಲೇಶಿ, ಚನ್ನಗನಹಳ್ಳಿ ಗ್ರಾಮ ಪಂಚಾಯತಿ ಸದಸ್ಯರಾದ ಜೆ ಮಾಂತೇಶ್, ಹೊಸಹಳ್ಳಿ ಕನ್ನಡ ರಕ್ಷಣಾ ವೇದಿಕೆ ಅಧ್ಯಕ್ಷರಾದ ಶಿವಕುಮಾರ್, ಸಂವಿಧಾನ ಪೂಜಿತ ಸೇನೆ ರಾಜ್ಯಾಧ್ಯಕ್ಷರಾದ ವೀರಣ್ಣ ಸೇರಿದಂತೆ ವಿವಿಧ ಸಂಘ ಸಂಸ್ಥೆಗಳ ಮುಖಂಡರು ಉಪಸ್ಥಿತರಿದ್ದರು. ನಿತ್ಯ ನಿರಂತರ ಸುದ್ದಿಗಾಗಿ ಗರುಡ ನ್ಯೂಸ್ ವೀಕ್ಷಿಸಿ. ಸುದ್ದಿ ನಿಮ್ಮದು, ಸದ್ದು ನಮ್ಮದು. ಚಳ್ಳಕೆರೆ ತಾಲೂಕು ವರದಿಗಾರರು ಎಂ ತಿಪ್ಪೇಸ್ವಾಮಿ. ಇದು ಗರುಡ ನ್ಯೂಸ್. ನಾನು ಮಲ್ಲೇಶ್ ಕಮತೂರು.
50,000 ಜನಗಳ ನೋವನ್ನ ನಲಿವನ್ನು ಅಧಿಕಾರಿಗಳ ಮುಂದೆ ನಾವು ವ್ಯಕ್ತಪಡಿಸ್ತಾ ಇದೀವಿ. ಸಮಾಧಾನ ಅನ್ನೋದು ಮನುಷ್ಯನಿಗಿರ್ಬೇಕು. ಅದು ಬಿಟ್ಟು ಅವ್ರು ಏನ್ ಹೇಳ್ತಿದ್ದಾರೆ ಅಂತ ಕೇಳಂತ ಸೌಜನ್ಯತೆ ಇಲ್ಲ ಅಂದ್ಮೇಲೆ ಅದಕ್ಕೆ ಬಂದಿದ್ರಾ? ಅದಕ್ಕೆ ಸ್ಟ್ರೈಕ್ ತಗೊಂಡಿದ್ವಾ? ಮನುಷ್ಯ ಏನ್ ಹೇಳ್ತಾ ಇದ್ದಾರೆ ಅದನ್ನ ಫಸ್ಟ್ ಆಲೋದನ್ನ ಕೇಳಿ, ಆಲ್ಸಿ ಆಲ್ಸಿ ಆದ್ಮೇಲೆ ತಪ್ಪಿದ್ದಾಗ ಖಂಡಿಸಿ, ಅದು ನಿಮ್ ರೈಟ್ಸ್. ಅವ್ರು ಮಾತಾಡ್ತಾ ಇದ್ದಾರೆ ಸೆಂಟ್ರಿಗೆ ಅದೇ ಯಾವ್ದೋ ಇದೇ ಯಾವ್ದೋ ಕೇಕ್ ಹಾಕಕ್ ಬಂದಿದ್ರಾ? ಇಲ್ಲಿಗೆ ಸಮಸ್ಯೆ ಬಗೆಹರಿಸ್ಬಿಡ್ತಾ? ಇಲ್ಲಿ ಕ್ಲೋಸ್ ಆಗ್ಬಿಡ್ತಾ?
ಅರ್ಥ ಮಾಡ್ಕೊಳ್ಳಿ. ಯಾಕಪ್ಪ ಅಂತಂದ್ರೆ ಮಾತಿನಿಂದ ಸ್ವಲ್ಪ ನೋವಾಗ್ಬೋದು, ದಯವಿಟ್ಟು. ಯಾಕಂತಂದ್ರೆ ಎಲ್ರಿಗೂ ನೋವಾಗಿದೆ. ಹಗಲು ರಾತ್ರಿ ಆಟೋ ಮಾಡ್ಕೊಂಡು ಆಟೋದವ್ನು ಬರ್ಲಿಲ್ಲ ಅಂತಂದ್ರೆ ಯಾವನ್ಗೋ ಕೈಯೋ ಕಾಲೇ ಹಿಡ್ಕೊಂಡು ಬೈಕ್ ತಗೊಂಡು ಪೆಟ್ರೋಲ್ ಹಾಕ್ಸ್ಕೊಂಡು ಹಾಸ್ಪಿಟ್ಲಿಗೆ ಮಧ್ಯರಾತ್ರಿ ಹೋಗ್ತಾ ಇರ್ತಾರೆ. ಅವರೆಲ್ಲ ಸಮಸ್ಯೆಗಳನ್ನ ನಾವು ಅಧಿಕಾರಿಗಳ ಮುಂದೆ ಕೂಲಂಕುಷವಾಗಿ ಸಮಾಧಾನದಾಗಿ ವ್ಯಕ್ತಪಡಿಸಿ ನ್ಯಾಯ ಬೇಕು ಅಂತ ನಾವು ಕೇಳ್ತಾ ಇದ್ದೀವಿ. ನಾವು ಸಣ್ಣ ಸೆಂಟರ್ಗೆ ಮಾತಾಡಿದಾಗ ಅಧಿಕಾರಿಗಳು ಏನ್ ಮಾಡ್ತಾರೆ, ಇಲ್ಲೇ ಜನನೇ ಸರಿಲ್ಲ, ಹೋಗಿದ್ವಿ, ಯಾವ್ದೋ ಆಶ್ವಾಸನೆ ಕೊಟ್ಟಿದ್ವಿ, ಬಿಡಿ ಸರ್ ಅದೇನಾಗುತ್ತೆ ಅಲ್ಲ, ಸ್ವಲ್ಪ ಇದ್ರು ಕೇಕ್ ಹಾಕಿದ್ರೆ ಆಮೇಲೆ ಸಮಾಧಾನ ಆಯ್ತು. ಈ ಮಾತುಗಳು ನಮ್ಗೆ ಯಾವಾಗ್ಲೂ ಬೇಕಾಗಿಲ್ಲ. ನಮ್ಮದು ಕೂಗು ಹೆಂಗಿರ್ಬೇಕು, ರಾಜ್ಯ ಮಟ್ಟದಲ್ಲಿ ಕೇಳಂಗಿರ್ಬೇಕು. ಅಧಿಕಾರನ ಪಡ್ಕಬೇಕಾದ್ರೆ ಹೋರಾಟದ ಮುಖಾಂತರನೇ ಪಡ್ಕಬೇಕು ಅಂತೇಳಿ ಹಿರಿಯರು ಹೇಳಿದ್ದಾರೆ.
ಇದು ಹಾಂ,
ಆದ್ರೆ ಮಧ್ಯೆ ಮಧ್ಯೆ ಮಾತಾಡಿ ಗೊಂದಲ ಸೃಷ್ಟಿ ಮಾಡ್ಕೊಂಡು ಒಬ್ಬನಿಗೆ ಅವನು ಕಂಡ್ರೆ ನನಗೆ ಆಗಲ್ಲ, ನನ್ ಕಂಡ್ರೆ ಇವನಿಗೆ ಆಗಲ್ಲ ಅನ್ನೋಂಥ ವಾತಾವರಣ ಸೃಷ್ಟಿ ಮಾಡಿದಾಗ ರಾಜ್ಯ ಮಟ್ಟದಲ್ಲಿ ನಾವು ಕೇಕ್ ಹಾಕಕ್ಕಾಗುತ್ತಾ?
ಇದು ಹಾಕಿನ ತಡಿ, ಓಪನ್ ಆಗಿಲ್ಲ ಅದು. ಓಪನ್ ಆಗಿಲ್ಲ, ಓಪನ್ ಆಗಿಲ್ಲ ಅದು. ವಾಪಸ್ ಹಾಕಕ್ಕೆ ಅದು ಓಪನ್ ಆಗಕ್ಕೆ, ವಾಪಸ್ ಹಾಕಕ್ಕೆ.
ಅರ್ಥ ಮಾಡ್ಕೊಳ್ಳಿ ಸರ್. ನೀವೇನೇ ಈಗ ಹೇಳ್ಬಿಟ್ರಿ ಡಾಕ್ಟರ್ ಇದ್ದಾರೆ, ಪೋಸ್ಟ್ ಮಾರ್ಟಮ್ ಅವ್ರ ಜವಾಬ್ದಾರಿ, ಅವರೇ ಮಾಡ್ಬೇಕು ಅಂತಂದು ನೀವ್ ಹೇಳಿದ್ರಿ. ಇಬ್ಬರನ್ನ ನರ್ಸ್ಗಳನ್ನ ಹಾಕ್ಬಿಟ್ಟಿದ್ರಿ ಅಂತ ಹೇಳಿದ್ರಿ. ಲ್ಯಾಬ್ ಟೆಕ್ನಿಷಿಯನ್ ಒಬ್ಬರಿದ್ರು, ಅದೇನ್ ಪ್ರಾಬ್ಲಮ್ ಇಂದ ಅವ್ರು ಹೋಗಿದಾರ ಅದು ನಮಗ್ ಗೊತ್ತಿಲ್ಲ, ಅದು ಒಂದು ಹಾಕ್ತಿವಿ ಅಂತಂದು ಹೇಳಿದ್ರಿ. ಹಾಗೆ ಹಾಕಿದ ಮೇಲೆ ಎಲ್ಲಾ ಸಿಬ್ಬಂದಿಗಳ ಕೊಟ್ಟ ಆದ್ಮೇಲೆ ಇಲ್ಲಿರ್ತಕ್ಕಂಥ ಸಿಬ್ಬಂದಿಗಳನ್ನ ಬೇರೆ ಬೇರೆ ರೆಡ್ಡಿಹಳ್ಳಿಗೆ, ಮೊಳಕಾಲ್ಮೂರಿಗೆ, ಚಳ್ಳಕೆರೆಗೆ ಡೆಪ್ಟೇಷನ್ ಯಾಕೆ ಮಾಡ್ತಾ ಇದ್ದೀರಿ? ಇದರ ಹಿನ್ನೆಲೆ ಏನು? ಯಾಕೆ ಇಲ್ಲಿ ಯಾರು ಪೇಷಂಟ್ಗಳಿಲ್ವಾ? ಇಲ್ಲಿ ಜನನೇ ಇಲ್ವಾ? ಪಕ್ಕದ ಹಾಸ್ಪಿಟಲ್ ಜನ ಇದ್ದಾರಾ? ಇಲ್ಲಿ ಯಾರಿಗೂ ನೋವನ್ನೇ ಬರ್ತಾ ಇಲ್ವಾ? ದಯವಿಟ್ಟು ಹೇಳ್ತಾ ಇದ್ದೀವಿ, ನೀವು ಯಾವುದೇ ಕಾರಣಕ್ಕೆ ಇಲ್ಲಿ ವರ್ಕ್ ಮಾಡಂತ ಸಿಬ್ಬಂದಿಗಳನ್ನ ಯಾವುದೇ ಕಾರಣಕ್ಕೆ ಬೇರೆ ಹಾಸ್ಪಿಟ್ಲ್ಗೆ ನಿಯೋಜಿಸೋದು ಮೊದಲು ನೀವು ಕೈ ಬಿಡಬೇಕು. ಯಾಕಪ್ಪ ಅಂತಂದ್ರೆ ಇಲ್ಲಿ 50,000 ಜನ ಇದ್ದಾರೆ.